ತುರ್ತು ಕರೆ ಬಂದ ಹಿನ್ನೆಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗಲು ಹೊರಟ ಇನಾಮ್ ಹಂಚಿನಾಳ ಗ್ರಾಮದ ಯೋಧ. ಮೇ 12ರ ಸೋಮವಾರ ಸಂಜೆ 7 ಗಂಟೆ ಸಂದರ್ಭ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಹಿನ್ನೆಲೆಯಲ್ಲಿ ರಜೆ ಮೇಲೆ ಬಂದಿದ್ದ ಯೋಧನೋರ್ವನಿಗೆ ಮೇಲಾಧಿಕಾರಿಗಳಿಂದ ತುರ್ತು ಕರೆ ಬಂದಿದ್ದರಿಂದ ಮರಳಿ ಕರ್ತವ್ಯಕ್ಕೆ ಹಾಜರಾಗಲು ಹೊರಟಿದ್ದಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಇನಾಮ್ ಹಂಚಿನಾಳ ಗ್ರಾಮದ ಯೋಧ ಮುತ್ತಪ್ಪ ಯಲ್ಲಪ್ಪ ಉಪ್ಪಲ್ದಿನ್ನಿ ಅವರಿಗೆ ಮೇಲಾಧಿಕಾರಿಗಳಿಂದ ತುರ್ತು ಕರೆ ಬಂದಿದ್ದರಿಂದ ರಜೆ ಮೊಟಕುಗೊಳಿಸಿ ಕರ್ತವ್ಯಕ್ಕೆ ಹಾಜರಾಗಲು ಹೊರಟಿದ್ದಾರೆ. ತನ್ನ ಮಗಳ ಜಡಿ ತೆಗೆಯುವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಯೋಧ ಈಗ ಕಾರ್ಯಕ್ರಮ ಮುಗಿಸಿ ಕರ್ತವ್ಯಕ್ಕೆ ತೆರಳುತ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಭೂಸೇನೆಯ 5 ಇಂಜಿನಿಯರಿಂಗ್ ರೆಜಿಮೆಂಟಲ್ನಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವ ಸೈನಿಕನ ದೇಶಪ್ರೇಮಕ್ಕೆ ಗ್ರಾಮಸ್ಥರು ಸೆಲ್ಯೂಟ್ ಹೊಡೆದಿದ್ದಾರೆ. ತಮ್ಮ ಗ್ರಾಮದ ಯೋಧನನ್ನ ಸನ್ಮಾನಿಸಿ ಗೌರವಿಸಿ ಆತ್ಮೀಯವಾಗಿ ಬೀಳ್ಕೊಟ್ಟಿದ್ದಾರೆ. ರೈಲು ಮೂಲಕ ಪಶ್ಚಿಮ ಬಂಗಾಳಕ್ಕೆ ಹೊರಟಿದ್ದು ಗ್ರಾಮಸ್ಥರು, ಕುಟುಂಬಸ್ಥರು ಅಭಿಮಾನದಿಂದ ದೇಶ ಸೇವೆಗೆ ಕಳುಹಿಸಿಕೊಟ್ಟಿದ್ದಾರೆ. ಯೋಧನಿಗೆ ಆರತಿ ಬೆಳಗಿ ತಿಲಕವನ್ನಿಟ್ಟು ಶುಭ ಹಾರೈಸಿದ್ದಾರೆ. ಈ ವೇಳೆ ಮಾತನಾಡಿರುವ ಯೋಧ ಮುತ್ತಪ್ಪ, ದೇಶ ಮೊದಲು, ನನ್ನ ದೇಶ ಯಾರ ಮುಂದೆಯೂ ತಲೆ ತಗ್ಗಿಸಬಾರದು ಎಂಬುದು ನನ್ನ ಧ್ಯೇಯ ಎಂದು ಅಭಿಮಾನದಿಂದ ಹೇಳಿದ್ದಾರೆ. ಕುಟುಂಬಸ್ಥರು ಕೂಡ ದೇಶ ಸೇವೆ ಮೊದಲು ಎಂದು ಹೇಳಿದ್ದಾರೆ. ಯೋಧ ಮುತ್ತಪ್ಪ ಹಾಗೂ ಧರ್ಮಪತ್ನಿ ಸಹನಾ ಮತ್ತು ತಾಯಿ ಬಸವ್ವ ಅವರ ದೇಶಪ್ರೇಮಕ್ಕೆ ನಮ್ಮದು ಕೂಡ ಒಂದು ಸಲಾಂ.
भारत माता की जय।
वंदे वंदे
मातरम। मातरम। जय जवान। जय किसान। जय जवान।
जय किसान। बोलो भारत माता की बोलो भारत माता की जय जवान।
जय। जय। जय किसान।
जय जवान।
जय किसान।
बोलो भारत माता की
जय। वंदे वंदे मातरम।
मातरम।
वंदे मातरम।
ನನ್ನ ಹೆಸರು ಮುತ್ತಪ್ಪ ಉಪ್ಪಲದಿನ್ನಿ ಅಂತ. ನಾವು ಪಶ್ಚಿಮ ಬಂಗಾಳದಲ್ಲಿ ಕೆಲಸ ಮಾಡ್ತಾ ಇರೋದು. ನಮ್ಮದು ರೆಜಿಮೆಂಟು 5 ಇಂಜಿನಿಯರ್ ರೆಜಿಮೆಂಟು. ಇವಾಗ ನಾನು ನನ್ನ ಮಗಳದ್ದು ಜಡಿ ತೆಗ್ಸುವಾಗ 15 ನಿಮಿಷ ಲೀವ್ ಬಂದಿದ್ದೆ. ಇವಾಗ ಅದು ಜಡಿ ಎಲ್ಲ ತೆಗ್ಸಿದ್ವಿ. ಆಮೇಲೆ ಈ ಆಪರೇಷನ್ ಸಲುವಾಗಿ ನಮ್ಮ ಮೇಲಧಿಕಾರಿಗಳು ತಕ್ಷಣ ನೀವು ಡ್ಯೂಟಿಗೆ ಹಾಜರಾಗಬೇಕಂತ ನಮಗೆ ಮೆಸೇಜ್ ಮಾಡಿದರು. ಆದ ಕಾರಣ ನಾವು ಇವಾಗ ಹೋಗ್ತಾ ಇದೀವಿ. ಜಮಖಂಡಿ ತಾಲೂಕು ಹುಲ್ಯಾಳ ಗ್ರಾಮದ ಇನಾಮಹಂಚಿನಾಳ ಗ್ರಾಮದ ನಿವಾಸಿಗಳು ನಾವು. 13 ವರ್ಷ ಆಯಿತು ಸರ್ವಿಸ್ ಮಾಡ್ತಾ ಇದ್ದು. ಇವಾಗ ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಒಂದು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ.
ಈಗ ಇಲ್ಲಿ ಎದಕ್ಕೆ ಬಂದಿದ್ದೀರಿ ನೀವು?
ಇವಾಗ ನನ್ನ ಮಗಳದು ಜಡಿ ತೆಗ್ಸಿದಿತ್ತು. ಆದ ಕಾರಣ ನಾವು ಲೀವ್ ತಗೊಂಡು ಬಂದಿದ್ವಿ. ಇನ್ನು ಲೀವ್ ಮೊಟಕುಗೊಳಿಸಿ ನಮಗೆ ಡ್ಯೂಟಿಗೆ ಹಾಜರಾಗಬೇಕು ಅಂತ ಆದೇಶ ಬಂತು. ಇವಾಗ ಹೋಗ್ತಾ ಇದೀವಿ.
ಈಗ ನೀವು ದೇಶ ಸಲುವಾಗಿ ಏನು ಗುರಿ ಏನು?
ಗುರಿ, ಯಾವುದೇ ಕಾರಣಕ್ಕೂ ಭಾರತ ಯಾರ ಎದುರಿಗೂ ತಲೆ ತಗ್ಗಿಸಬಾರದು ಅನ್ನೋದೇ ನಮ್ಮ ಧ್ಯೇಯವಾಕ್ಯ. ದೇಶಕ್ಕಾಗಿ ನಾವು ಪ್ರಾಣ ಕೂಡ ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ.
ಬಸವ್ವ ಯಲ್ಲಪ್ಪ ಉಪ್ಪಲ್ದಿನ್ನಿ ರೀ. ಇನಾಮ್ ಹಂಚಿನಾಳ, ಜಮಖಂಡಿ ತಾಲೂಕ ಇನಾಮ್ ಹಂಚಿನಾಳ ರೀ. ನಮ್ಮದು ಪೈಲೆದ ಚಿಕ್ಕ ಸಂಸಾರ ರೀ. ನನ್ನ ಮಗ ಕಲಿತು ಶಾಣೆಯಾಗಿ ದೇಶದ ಸಲುವಾಗಿ ಹೋರಾಡಕ ಸಿದ್ಧನಾಗಿ ಇದ್ದಾನ್ರಿ. ಅಂದ್ರೆ ಒಂದಿಷ್ಟು ಕಷ್ಟವೂ ಆಕತ್ರಿ. ಈಗ ದೇಶದ ಹೋರಾಟ ದೊಡ್ಡದೈತಂದ್ರೆ ನಾವು ಸಿದ್ಧ ಆಗಿದ್ದೀವಿ.
ಹೋಗ್ತಿದ್ದೀನಿ. ಇನಾಮ್ ಹಂಚಿನಾಳ್, ತಾಲೂಕು ಜಮಖಂಡಿ. ಸೈನಿಕನ ಹೆಂಡತಿಯನ್ನ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ. ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೆದಿದ್ದ ಸಂಬಂಧ ಎಮರ್ಜೆನ್ಸಿ ಕಾಲ್ ಬಂದಿದೆ ಅವರಿಗೆ, ಅದ್ರ ಸಂಬಂಧ ಹೊಂಟಿದ್ದೀನಿ.
ಈಗ ಎದಕ್ಕೆ ಬಂದಿದ್ದರಮ್ಮ ಅವರು?
ಜವಳ ತೆಗಿಸ್ಕೊಂಡು.
ಈಗ ಸಡನ್ಲಾಗಿ ಕಾಲ್ ಬರ್ತಾ?
ಹಾಂ, ಸಡನ್ನಾಗಿ ಕಾಲ್ ಬಂತು.
ಈಗ ಯಾವ ರೀತಿ ನಿಮಗೆ ಈಗ ಏನು ಅನ್ಸಾಕ್ತೈತಿ ಏನ?
ತುಂಬ ಕಷ್ಟ ಅನಿಸುತ್ತೆ.
ಅದು ಈಗ ನಿಮ್ಮ ಯಜಮಾನರು ದೇಶ ಸಂಬಂಧ ಹೋರಾಟ ಮಾಡಕ್ಕೆ ಹೊಂಟಾರು, ನಿಮಗೆ ಹೆಂಗೆ ಅನಿಸ್ತತಿ ಈಗ?
ಒಂದು ಸರಿ ನೋಡಿದರೆ ಹೆಮ್ಮೆ ಅನಿಸುತ್ತೆ, ಒಂದು ಸರಿ ನೋಡಿದರೆ ದುಃಖ ಅನಿಸುತ್ತೆ.